ರೀ ಎಲ್ಲಿ ಹೊಂಟಿರಿ? ಆ ಎಮ್ಗಳಿಗೆ ಒಂದಿಸ್ ನೀರಾರ ಕುಡಿಸ್ಕೊಂಬರ್ ಹೋರ್ ಕೆರೆಗೆ ಹೋಗಿಸಿಂದ್ರ. ಏ ಚಂತನ ಗುಡಿ ಕಟ್ಟಿ ಗುಡಿ ಕಟ್ಟಿ ಗುಡಿ ಕಟ್ಟಿ ಅಂತ ಸಾಯ್ತಿರಲ್ಲ, ಏನ್ ಗುಡಿ ಕಟ್ಟಾಗ ಏನ್ ಗಂಟೆ ಗಂಟೆ ಇಟ್ಟಿರೇನ? ಹೋರಿ ಹೋರಿ ಎಮ್ಮಿಗಳಿಗೆ ನೀರ್ ಕುಡಿಸ್ಕೊಂಬರ್ ಹೋರಿ.
ಏ ನಿನ್ ಮಗ ಅದಾನಿಲ್ ಮನ್ಯಾಗ, ಹೇಳೋನಿಗಿ ಹೋಗಿ ಕುಡಿಸ್ಕೊಂಡ್ ಬರ್ತಾನ. ಆ ಒಂದ್ ದಗದ ಮಾಡಂಗಿಲ್ಲ, ಮುಂಜಾನೆ ಹಿಡಿದು ಸಂಜೆ ತನ ಅದೊಂದು ಫೋನ್ ಹಿಡ್ಕೊಂಡು ಕೂತ ಅಂದ್ರೆ ಮುಗೀತ. ಫೋನ್ದಾಗ ಏನ್ ಗಂಟೆ ಗಿಟ್ಟಿಟ್ಟಾನೆ ತೆನ್ನೆ ನಮಗ. ಹೇಳೋನಿಗಿ ಎಮ್ಮಿಗಳಿಗೆ ಹೋಗಿ ನೀರ್ ಕುಡ್ಸ್ಕೊಂಡ್ ಬಾ ಅಂತ ಹೇಳ.
ಈಗೇನ್ರಿ ನೀವ್ ಎಮ್ಮಿಗಳಿಗೆ ನೀರ್ ಕುಡಿಸ್ಕೊಂಡ್ ಬರ್ತೀರಾ ಇಲ್ಲ ಅಟ್ ಹೇಳ್ರಿ. ಏನಾರ ಹೇಳಿದ್ರ ಆ ಹುಡುಗನ ಹೆಸರು ಅಂತ ಹೇಳ್ಬಿಡ್ತೀರಿ ನೋಡ. ಹಾ ನೀವೇನ್ ಮಾಡ್ತೀರಿ? ಮುಂಜಾನೆ ಇಟ್ಟು ಹೊಲಕ್ಕೆ ಹೋಗಿ ಬರ್ತೀರಿ, ಮುಗೀತ. ಚಂತನ ಗುಡಿ ಕಟ್ಟಿಗೆ ಕುಂದಿರ್ತೀರಿ. ಒಂದಿಟ್ಟು ಎಮ್ಮಿಗಳಿಗೆ ನೀರ್ ಕುಡಿಸ್ಕೊಂಡ್ ಬರಕ್ಕೂ ಆಗೋದಿಲ್ಲ ನಿಮಗ?
ಏ ಏ ರೋಡ್ ಮ್ಯಾಗ ನಿಂತ ಎದಕ್ ಹೋದ್ರಕತ್ತಿಯಲೇ, ಹೋಗ್ ಹೋಗ, ನೀರ್ ಕುಡ್ಸ್ಕೊಂಡ್ ಬರ್ಬೇಕಿಲ್ಲ, ಕುಡ್ಸ್ಕೊಂಡ್ ಬರ್ತೀನಿ ನಾಳೆ, ಹೋಗ.
ನನಗಂತ್ರ ಸಾಕು ಸಾಕು ಅನ್ನಂಗಾಗ್ಯದ. ಮುಂಜಾನೆ ಹಿಡದ ದಗದ್ನು ಕಟ್ಟಿರಂಗಿಲ್ಲ, ಮತ್ತೆ ಎಮ್ಮಿಗಳಿಗೆ ಮೇವ್ ತಗೊಂಬರ್ಬೇಕು, ಅದು ಮಾಡ್ಬೇಕು ಇದು ಮಾಡ್ಬೇಕು, ಒಂದ್ ದಗದ ಮಾಡೋಂಗಿಲ್ಲ. ಅಲ್ಲೇ ಹೊಲಕ್ಕೆ ಹೋಗಿರ್ತಾರ, ಬರಾಗ ಮೇವ್ ತಗೊಂಬಂದ್ರ ಮುಗ್ದ ಹೊಕ್ಕೈತಿ, ತರೋದಿಲ್ಲ ಅವ್ರು, ಕೈ ಸೌದ್ ಹೊಕ್ಕವ್ರು.
ನಾನ್ ಏನ್ ಕಿರಿ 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 ಹಚ್ಚತಾಳು ಯಪ್ಪ ಈಕಿ. ಏ ಒದ್ರಾಕತ್ಲ ಅಂದ್ರೆ ಮುಗೀತ, ಕಪ್ಪಿ ಕಪ್ಪಿ ಒದರ್ತೈತ್ಲ, ವಾಟ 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 ಮಾಡ್ತಾವಲ್ಲ, ಹಂಗ ಮಾಡಕ ಚಾಲೂ ಮಾಡಿ ಬಿಡ್ತಾಳ. ಏ ಪುರ್ಸತ್ ಅನ್ನೋದೇ ಇಲ್ಲ. ನಾ ಏನ್ ಎಮಿಗಳಿಗೆ ನೀರ್ ಕುಡಿಸ್ಕೊಂಡ್ ಬರೋದಿಲ್ಲ, ಏ ಸಂಜೆ ಕೃಷಿ ಹೋಗಿ ಕುಡಿಸ್ಕೊಂಡ್ ಬರ್ತೀನಿ. ಹ್ಞೂ ನಾವು ಸಲ ಸಾಕ್ ಸಾಕ್ ಅನ್ನಂಗಾಗೈತ್ ನೋಡ್ ನನಗರ.
ಗೀತಾ ಒಯ್ಯಾನ ಅದು ಏನವ? ಇಲ್ಲ ಸವಿತಾ, ಏನ ಆಗಿಲ್ಲ. ನಾನು ಹೋಗ್ಯಾನ್ ಬಾಳ ಅದಾವು. ಶಾರದಾಕ ಕೇಳ, ಆಕಿನ ಕಲ್ ಕುಲ್ಲ ಹತ್ತಿರ್ಬೇಕು ನೋಡಕಿ ಕೇಳ. ಆಕಿನ ತುಸು ಅದಾವ ಅರಿಬಿ. ಏ ನಾಲ್ಕು ದಿನದಿಂದ ಅರಿಬಿ ಒಗ್ದಿದ್ದಿಲ್ಲ, ಅದಕ್ಕ ಓಸು ತಗೊಂಬಂದಿನಿ. ನಂದು ಬಾಳ ತಕ್ಕೈತ್ ನೋಡ. ನಿಂದಿರ್ತಿದ್ರ ನಿಂದ್ರ, ಇಲ್ಲ ಶಾರದಾಕ ಕೇಳ. ಶಾರದಕ್ಕ ಅದು ಏನ್ ಅರಿಬಿ? ಹ್ಮ್ ಇನ್ನೊಂದ್ ಸ್ವಲ್ಪ ಅದ ನಿಂದಿರ. ಅದು ನಾನು ನನ್ನ ಆಗಿನ ಒಕ್ಕೊಳಕತ್ತ. ಈ ಒಂದ್ ದಿವಸ ಹಿಂಡ್ಕೊಳ್ಳುವುದಾವು, ಹಿಂಡ್ಕೊಂಡ್ ಬಿಡ್ತೀನತ್ತ. ಅರ್ಬಿ ತೊಯ್ಸ್ತಿ ಅಂತ ತೊಯ್ಸ್ ನೀನ. ಅಲ್ಲ ಶಿವಣ್ಣ, ಎಮ್ಮಿ ಇಲ್ಲಿ ತೊಳ್ಯಾತಿಯಲ್ಲ, ಒಂದಿಟ್ಟು ಒಳ್ಯಾಕತ್ ಹೋಯ್ ತೊಳಿ, ಅರಿಬಿ ಹೋಗ್ಯಾಕತ್ತವ್ ಕಾಣೋದಿಲ್ಲ ನಿನ್ನ ಕಣ್ಣಿಗೆ? ಹೌದಾ ಶಿವಪ್ಪ, ಒಳಗ್ ಹೋಯ್ ತೊಳಿ ಒಂದಿಟ್ಟ. ಏ ಕಾಣೋದಿಲ್ಲೇನ ಅರಿಬಿ ಒಯ್ಯಾಕತ್ತೇವಿ. ಎಲ್ಲ ಎಮ್ಮಿಗಳು ತೊಳೆದಿದ್ ನೀರು ಎಲ್ಲ ಇಲ್ಲೇ, ಒಗ್ಯಾನ ಒಗ್ದಿದ್ ನೀರು ಇಲ್ಲೇ. ಏ ಒಳಗ್ ಹೋಗೊಂದಿಟ್ಟ.
ಅಲ್ಲ ನಾ ಯಾಕೆ ಒಳಗೆ ಹೋಗಿ ಎಮ್ಮಿ ತೊಳಿಲಿ? ಹ್ಮ್ ಕೆರಿ ಏನು ನಿಮ್ಮದೈತೇನು? ಏನ್ ನೀವು ಒಟ್ಟ ಬಗೆಯನ್ ಹೋಗಿಬೇಕಂತ ಬರ್ಕೊಂಡಿರಿ? ಏ ಬಾರಿ ಅದಿರಲ್ಲ ನೀವು ಹೆಣ್ಮಕ್ಳು, ಎಮ್ಮಿ ತೊಳ್ಯಾಕು ಕೆರಿ ಐತಿ. ಏ, ನಾ ಎಮ್ಮಿ ತೊಳ್ಕೊಳಕತ್ತಿ ನನ್ನ ಪಾಡಿಗಿ. ಏನಾರ ನಿಮಗೆ ಇದು ಮಾಡಿನೇನ? ಬೇಕಂದ್ರೆ ನೀವೇ ಹೋಗಿ ಆ ಕಡೆ ಹೋಗಿ ಅರ್ಬಿ ಹೋಗಿರಿ, ನಾ ಹೋಗುದಿಲ್ಲ ಕಡೆ ಹೊಳ್ಯಾಕ.
ಅಲ್ಲೋ ಶಿವಣ್ಣ, ನೀ ಏನ ಹಿಂಗ್ ಮಾತಾಡಕತ್ತೀಯಲ್ಲ? ಹಾ ಯಾಕಪ್ಪ, ನಾವ್ ಮೊದ್ಲು ಬಂದ್ ಅರ್ಬಿ ಒಗ್ಯಾಕತ್ತಾರ ಕಾಣತಿಲ್ಲ ನಿನ್ನ ಕಣ್ಣಿಗೆ? ಅರ್ಬಿ ಒಗ್ಯಾಕತ್ತಾರ ಆ ಕಡೆ ಹೋಗಿ ತೊಳಿಬೇಕನ್ನೋದು ಗೊತ್ತಾಗುದಿಲ್ಲ, ಇಲ್ಲೇ ಬಂದು ತೊಳಿದಲ್ದ ಮತ್ ನಮ್ಗ ಮಾತಾಡ್ತೀಯ ನೀನು?
ನಾ ಏನ್ ನಿಮಗ್ ಅಂದಿಲ್ಲ, ನೀವಲ್ಲ ಆ ಕಡೆ ಹೋಗಿ ತೊಳಿ, ಈ ಕಡೆ ಹೋಗಿ ತೊಳಿ, ಅಲ್ಲಿ ಹೋಗಿ ತೊಳಿ, ಇಲ್ಲಿ ಹೋಗಿ ತೊಳಿ. ಹಾ ನನ್ನ ಮನ್ಸಿಗೆ ಬಂದಲ್ಲ ನಾ ತೊಳಿತೀನಿ, ನೀವ್ ಹೇಳ್ದಂಗ ನಾ ಯಾಕೆ ಕೇಳಕ್ ಹೋಲಿ?
ಯಪ್ಪ, ಕೆರಿ ಏನ ನಮ್ದು ಅಲ್ಲ ನಿಂದು ಅಲ್ಲ, ಎಲ್ಲಾರ್ದು ಐತಿ ಕೆರಿ. ನಾವೇನ್ ನಿನಗ ಎಮ್ಮಿ ತೊಳ್ಯಾಕ್ ಬ್ಯಾಡ ಅಂದಿಲ್ಲ, ಅರ್ಬಿ ಒಗ್ಯಾಕತ್ತೇವಿ, ಒಂದಿಟ್ಟು ಒಳ್ಯಾಕ ಹೋಗಿ ತೊಳಿ ಅಂತ ಹೇಳಾಕತ್ತೇವಿ ನಿನಗ. ಏ ಏನ ಅದು ತಿಳಿದಿಲ್ಲ ನಿನಗಟ್ಟು, ನಮಗ ಬಾಯಿ ಬಂದಂಗ ಮಾತಾಡಕತ್ತಿಯಲ್ಲ ಎದಕ್ಕ?
ಅವನು ನೀವು ಕುಡ್ದೊಂದು ದೊಡ್ಡ ದೊಡ್ಡ ಕಿರಿಕಿರಿ ನೋಡ್ ನನಗ. ಯಾವಾಗ ಎಮ್ಮಿ ತೊಳ್ಯಾಕ ಬಂದ್ರು ಇದ ಗತಿ ನನಗ. ಎಮ್ಮಿ ನೀರ್ ಕುಡ್ಸಂಗಿಲ್ಲ, ಎಮ್ಮಿ ತೊಳೆಯಂಗಿಲ್ಲ, ಸಾಕ್ ಸಾಕ್ ಅನ್ನಂಗ ಆಗ್ಬಿಡ್ತಾ ನಾನ ಇವ ಹೆಂಗಾದ್ರೂ ಕೆರಿತನ ಬಂದಿನಿ, ಎಮ್ಮಿ ಇಟ್ಟು ತೊಳ್ಕೊಂಡ್ ಹೋದ್ರ ಆಯ್ತದ. ನಾ ಅಂದ್ರ ಇವ್ಕುಡ್ದೊಂದು ದೊಡ್ಡ ಕಿರಿಕಿರಿ ನೋಡ್ ನನಗ.
ಶಿವಪ್ಪ, ನಿನಗೆ ಹೇಳಾಕತ್ತೀನಿ, ಆ ಕಡೆ ಹೋಗಿ ತೊಳಿ ಅಂತ ಹೇಳ್ಕಿಸಿಂದ್ರ ನೋಡಿಲಿ ಓಟು ನೀರ್ ಇಲ್ಲೇ ಬಂದು. ಏ ಒಗ್ಯಾನಾರ ಒಗಿ ಮಾ ಬ್ಯಾಡ ನಾವ.
ಕೆರಿ ಅಂದ್ಮ್ಯಾಗ ಬರುವ ಹಾ ಬಾರಿ ಅದಿರಲ್ಲ ನೀವ. ನೀರ್ ಬಂದಾವಂದ್ರ ನಾ ಏನ್ ಮಾಡ್ಲಿ? ಓಕೆ ಹಿಡ್ಕೊಂಡ್ ಕುಂದ್ರಲೇ ನಾನು? ಹಾ ಬೇಕಂದ್ರ ನೀವ ಆ ಕಡೆ ಹೋಗಿ ಹೋಗಿರಿ, ನಮಗ್ ಆಗುದಿಲ್ಲ ನೋಡ, ನಾ ಇಲ್ಲೇ ತೊಳ್ಕೊಂಡ್ ಹೋಗವ ಎಮ್ಮಿ.
ಹೋಲ್ ಬಿಡ ಶಾರದಕ್ಕ, ಎದಕ್ ಬಾಯಿಗೆ ಹಚ್ಚತಿ? ಏ ಒಂದ ಮಾತರ ಹ್ಞೂ ಅಂತಾನ, ಹೊಳಿ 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 ವಾದಿಸ್ತಾನ. ಏನ್ ಹ್ಞೂ ಅಂದಿದ್ದಾನವ? ತಾನ್ ತಪ್ಪಿದ್ರೂ ಹ್ಞೂ ಅನ್ನಲ್ಲ, ತಾನ್ ತಪ್ಪಿರ್ಲಿಕ್ಕಂದ್ರೂ ಹ್ಞೂ ಅನ್ನೋದಿಲ್ಲ. ಏ ಅವನು ಹಂಗೆ ಅದಾನ, ಅವ್ನ ಹೆಂಡತಿನೂ ಹಂಗೆ ಅದಾಳ. ಎರಡು ಜಗಳ ಗಂಟ್ರೆ ಅದಾವ ಅವ್ರ ಬಾಯಿಗೆ ಏನ್ ಹತ್ತದ? ಹೋಲ್ ಬಿಡ, ನಮ್ಮನ್ನ ಯಾರಿ ಬಾಯಾಕ್ ಬಂದಾವಲ್ಲ, ಬಡ ಬಡ ಹಿಂಡ್ಕೊ ನೀನ ಹೋಗುಮಂತಿನ. ಅಲ್ಲ, ಎತ್ತರ ಇರ್ಬೇಕು ಒಂದು ಆ ಅಟ್ಟು ಗೊತ್ತಾಗೋದಿಲ್ಲ. ಇಲ್ಲಿ ಮೊದ್ಲು ಬಂದು ಅರ್ಬಿ ಒಗ್ಯಾಕತ್ತೇವಿ, ಇಲ್ಲಿ ಎಮ್ಮಿ ತೊಳಿಬಾರ್ದ, ಒಂದ್ ಈಟ ಕಡೆ ಎಲ್ಲಾರು ಹೋಗಿ ತೊಳ್ಕೊಬೇಕು ಅನ್ನೋದು ಅಟ್ಟು ಗೊತ್ತಾಗೋದಿಲ್ಲ. ಬಂದ್ ಎಮ್ಮಿ ತೊಳಿದಲ್ದ ಮತ್ತೆ ನಮಗ ಮಾತಾಡ್ತಾನ. ಎತ್ತರ ಸೊಕ್ಕಿರ್ಬಾರ್ದು ಒಂದು. ಆ ಒಂದು ದಿನಾರ ಒಂದು ದಿನಾರ ನಾ ಯಾರಿಗಾರ ಏನಾರ ಅಂತೀನಿ, ಏನೋ ಒಂದು ಮಾತು ಅಂದಿನಿ, ಅಟ್ಟಕ್ಕ ಎಟ್ಟ ಮಾತು ಖರ್ಚು ಮಾಡಾಕತ್ತಾನ ಇವನ್. ಇವನ ಸುಮ್ಮನೆ ನೀ ಹೇಳಾಕತ್ತಿ ಅಂತ ಬಿಟ್ಟಿನಿ, ಇಲ್ಲ ಅಂದ್ರೆ ಇವನು ಮಾಡ್ತಿದ್ದೆ ಇವನ. ಅದೇನ ಅಂತಾರಲ್ಲ ಶಾರದಕ್ಕ, ಕೆಸರ್ನ್ಯಾಗ ಕಲ್ಲು ಹೋಗೋದ್ ಕೇಸಂದ್ರ ನಮ್ಮರಿಗೆ ಸಿಡಿಸ್ಕೊಂಡ್ರತ್ತೇಳಿ ಹಂಗಾತದ. ಏ ಆ ಕೆಸರ್ನ್ಯಾಗ ಎದಕ್ಕೆ ಕಲ್ಲು ಹೋಗೋದು, ನಮ್ಮರಿಗೆ ನಾವು ಸಿಡಿಸ್ಕೊಳುಮು. ಹೋಲ್ ಬಿಡ, ನಮ್ಮ ಏನ್ ನಾಲ್ಕು ಅರಿಬದಾವು, ಬಡ ಬಡ ಒಕ್ಕೊಂಡು ಹೋಗುಮ್ ನಾವು, ಎಲ್ಲಾರ ತೊಳ್ಕೊಳ್ಳಲ್ಲಕವ.
ಸವಿತಕ್ಕರ, ಒಂದಿಟ್ಟು ಸಾಬಾನ್ ತಂದಿರೇನ್ ಕೊಡ್ರಿ. ಆ, ಎಮ್ಮಿ ಮೈ ಯಾಕ ಬಾಳ್ ಹೊಲಸಾಗ್ಯದ್ರಿ, ಒಂದಿಟ್ಟು ತಿಕ್ಕಿ ತೊಳೆದ್ ಬಿಡ್ತೀನ್ರಿ. ಹೆಂಗಾದ್ರೂ ಇಲ್ಲಿ ತನ ಬಂದಿನಿ, ನಾ ನೀರ್ ಕುಡಿಸ್ಕೊಂಡು ಹೋಗ್ಬೇಕಂತ ಬಂದಿದ್ದೆ ರೀ, ಸಾಬಾನ್ ಬಿಟ್ಟು ಬಂದಿನ್ರಿ ಅಕ್ಕರ. ಒಂದಿಟ್ಟು ಸಾಬಾನ್ ಇದ್ರ ಕೊಡ್ರಿ.
ಈ ಸವಿತಾ, ಕೊಡಬೇಡ ಅವನಿಗೆ ಸಾಬಾನ. ಏನಾರ ಸಾಬಾನ್ ಕೊಟ್ಟೆ ಅಂದ್ರೆ ಅವ ಇಲ್ಲಿ ಜಾಗ ಬಿಟ್ಟು ಹೋಗುದೇ ಇಲ್ಲ, ಇಲ್ಲೇ ಎಮ್ಮಿ ತೊಳ್ಕೊತ ನಿಂತ ಬಿಡ್ತಾನ. ಅರ್ಬಿ ಒಗ್ಯಾಕೆ ಆಗೋದಿಲ್ಲ ನೋಡ. ಓಟು ಎಮ್ಮಿ ತೊಳೆದಿದ್ ನೀರು ಇಲ್ಲೇ ಬಂದು ಬಿಡ್ತಾವ. ಏನ್ ಅರ್ಬಿ ಒಗಿದೆ ಇಲ್ಲ ಅಂತ ಹೇಳ. ನಾನು ತಂದಿಲ್ಲ, ನೆನಪಾರ್ ಬಂದಿನಂತ ಹೇಳಿ ನೀನು.
ಸವಿತಾಕರ, ನಿಮಗ ಕೇಳಾತೀನ್ರಿ ನಾನು, ಸಾಬಾನ್ ಐತೇನ್ ಕೊಡ್ರಿ. ಏ, ನಿಮಗ್ ಬೇಕಂದ್ರ ಮತ್ತ ಹೊಳ್ಳಿ ಎಮ್ಮಿ ಕಟ್ಟಿ ಬರ್ತೀನಲ್ರಿ, ಅವಾಗ ಹೊಸ ಸಾಬಾನ್ ತಂದು ಕೊಡ್ತೀನತ್ರಿ. ಸಾಬಾನ್ ಐತೇನ್ ಕೊಡ್ರಿ, ಹೆಂಗಾದ್ರೂ ಇಲ್ಲಿ ಬಂದಿನಿ ತೊಳ್ಕೊಂಡ್ ಹೋಗ್ಬಿಡ್ತೀನಿ.
ಐತ್ ಐತ್ ತಡಿ ಶಿವಣ್ಣ, ನಾನು ಒಂದಲ್ಲ ಯಾರು ತಂದೀನಿ ಇವತ್ತ, ಒಂದ್ ಕೊಡ್ತೀನತ್ತ, ಅದು ಎಮ್ಮಿ ತೊಳ್ಕೊಂಡು ಹೋಗು. ನನಗೇನು ಇಲ್ಲೇನು ಹೊಳೆ ತಂದು ಕೊಡಕ್ ಹೋಗ್ಬೇಡ. ಆ ಕಡೆ ನಿಮ್ಮ ಮನೆ ಕಡೆ ಹೊಂಟಿರ್ತೀನಲ್ಲ, ಅವಾಗ ನಿನ್ನ ಹೆಂಡತಿಗೆ ಹೇಳಿ ಕೊಡಾಕ ಸಾಕು. ಈಗೇನು ಹೊಳೆ ತಂದು ಕೊಡಕ್ ಹೋಗ್ಬೇಡ, ತಗೋ. ಅಲ್ಲ ಮಂಗೇನಂತಕಿನ ಎಟ್ಟಾರ ನೀಚಿದೆಯಲ್ಲಿ ನೀನ? ಆ ಎಮ್ಮಿ ತೊಳೆದಿದ್ ನೀರ ಇಲ್ಲೇ ಬರ್ತಾವು, ಸಾಬನ್ ಕೊಡಬೇಡತ್ತಂದ್ರ ಮುದ್ದನ್ ಸಾಬನ್ ಕೊಟ್ಟೆಲ್ಲ ನೀವು ನೀಗಿ. ಬಾರಲಿ ನೀನ, ನಿನ್ನ ಮಾಡ್ತೀನತ್ತ ಕಲ್ ಬಿಡ್ಬೇಕಲ್ಲ ನಿನಗ, ಬಿಡ್ತೀನ ಬಾ ನಿನಗ. ನೋಡ ಶಾರದಕ್ಕ, ಎಟ್ಟಾರ ಇರ್ಬೇಕಿಗಿನ್ ತಿಂಡಿ. ಆ ಹೇಳಿ ನಟ್ಟಾಗಲೇ ಸಾಬನ್ ಕೊಡಾಕ್ ಹೋಗ್ಬೇಡ, ಸಾಬನ್ ಕೊಟ್ರೆ ಓಟು ನೀರ್ ಇಲ್ಲೇ ಬರ್ತಾವು, ಹೋಗ್ಯಾನ ಹೋಗ್ಯಾಕ ಆಗೋದಿಲ್ಲ ಅಂತೇಳಿ. ಅಂದ್ರೂ ಒಂದಲ್ಲ ಯಾರ್ ತಂದಿನ ತಗೋತ್ ಕೊಟ್ಲೋಡ. ಹುಚ್ಚ ಹಡಸು ಮಂಗ್ಯಾನಂತಿದ್ ಊರ್ ಹಡಿಬಿಟ್ಟಿ ತಂದ ಆ ಸಾಬನ್ ಕೊಟ್ಟಾಳ ಕೊಡ್ಲಿಕ್ಕಿ. ಹೆಂಗ ಸಾಬನ್ ಕೊಟ್ಟಾಳ ಕೊಡ್ಲಿಕ್ಕಿ. ಸಂಜಿ ಮಟ ಹಡಸುಗ್ ಇಲ್ಲೇ ಕುಂದ್ರಸ್ಲಿಕ್ಕಂದ್ರ ನೋಡ್ ನಾ ಇವತ್ತ ಕಲ್ಲ ಬಿಟ್ಟು ಹೇಳುದಿಲ್ಲ ನಾನು. ಇನ್ನ ಅರಿವೆದಾವತ್ ಹೇಳ್ತೀನಿ ನಾನ. ಏನ ಬಂದಾಳ ಹೋಲ್ ಬಿಡು, ನನ್ನ ಅರಿವ್ಯಾಗಕ ಬಂದಾವ ಕಲಿ ಬಿಟ್ರ ಆಯ್ತದ ನಾ ಮಾಡಿದ್ರ ಮಂಗ್ಯಾನ ಅಂತಕಿ ನೀ ಸಾಬನ್ ಕೊಡಬೇಡ ಅಂದ್ರೂ ಸಾಬನ್ ಕೊಟ್ಲಲ್ಲ ಅವನಿಗೆ, ಕೊಡ್ಲಿಕ್ಕಿ. ಇಲ್ಲೇ ಕುಂದ್ರಾಕ ಹಚ್ಲಿಕ್ಕಂದ್ರ ನನ್ನ ಹೆಸರು ಶಾರದಾನೇ ಅಲ್ಲ.
ಶಾರದಕ್ಕ, ಅದು ಏನು ಹೋಗ್ಯಾನ? ಕಣ್ಣೇನ ನೆತ್ತಿ ಮ್ಯಾಗ ಇಟ್ಕೊಂಡು ಏ ಹೆಂಗ ನೀನ ಕಾಣಕತ್ತಿಲ್ಲ? ಏನ ಅರ್ಬಿ ಒಗ್ಯಾಕತ್ತಿದ್ದೆ. ಆ ಏನ ಅರಿವಿ ಅದಾವ, ಸುಮ್ಮನೆ ನಿಂದ್ರ, ನಾನು ಅರಿವಿ ಆಗುತ್ತಾನ. ಇನ್ನ ಇವೆಲ್ಲ ಅರಿವಿ ಹೋಗದ ಹಿಂಡ್ಕೋಬೇಕ. ಆ ಅರಿವಿ ಆದ್ವು ಅಂದ್ರೆ ನೀ ಬಂದ ಗುಡ್ಡೆ ಏನ್ ಕಾಲಿ ಬಿಡ್ಬೇಕೆ ನಿನಗ? ಅಲ್ಲ ಶಾರದಕ್ಕ, ನಾ ಆಗಳೇ ಬಂದಾಗ ಅರ್ಬಿ ಹಿಂಡ್ಬೇಕತ್ತಂದಿ, ಈಗೇನ ಇನ್ನ ಅರಿಬಿದವನಾಕತಿ ಯಾಕ? ಯಾಕಂದ್ರ ಈ ಕಡೆ ಇಟ್ಟಿದ ಅರಿವಿ ನೋಡಿದ್ದಿಲ್ಲ, ಅದಕ್ಕ ಈ ವಿಷ ಅದಾವೇನಂತ ಮಾಡಿದ್ದೆ. ಇನ್ನ ಇಲ್ಲಿ ಸರಿ ಅದಾವ. ಆ ಇಲ್ಲಿ ಸರಿಬಿ ಹಾಕೊಂಡು ಹಿಡ್ಕೊಳ್ಳೋದು ಬೇಡ ನಾನು. ಏ ಮಂಗ್ಯಾನಂತಕಿನ, ನೀವು ನೀ ಸಾಮಾನು ಕೊಟ್ಟಿದ್ದಕ್ಕ ಶಾರದಕ್ಕ ನಿನಗೆ ಕರೆಕ್ಟ್ ಮಾಡಿದ್ ನೋಡ. ಅಲ್ಲ ಶಾರದಕ್ಕ, ಆ ಒರಿಬಿ ಒಗದಿಟ್ಟಿ ಮತ್ ಹೊಳ್ ಒಗ್ಯಾಕತಿಯಲ್ಲ? ಏ ಏನ ನಿಂದ, ನಿನಗೇನ್ ತ್ರಾಸ ಆಗಕತ್ತದ? ನಾ ಹೊಳ್ಳ್ಯಾರ ಹೋಗಿಲ್ಲಿ, ಏನ್ ಯಾಕೆ ಮಾಡಲಕ್ಕ? ನಿನಗೆ ಎದಕ್ ಬೇಕ? ಅರಿವಿ ಸ್ವಚ್ಛ ಆಗಿಲ್ಲ, ಅದಕ್ಕೆ ನಮಗೆ ಒಗ್ಯಾಕತ್ತೀನಿ ನಾನು.
ಸವಿತಾಕರ, ಇವ್ ಹೆಣ್ಮಕ್ಳ ಬಾಯಿಗೆ ಏನ್ ಹತ್ತೀರಿ? ಹೋರ್ ಹೋರಿ, ನಾಲ್ಕೈದು ಸುಮಾರು ಬರ್ರಿ ಹೋರಿ. ಕಲ್ಲುಗಳು ಖಾಲಿ ಇರ್ತಾವು, ಅವ ಬಂದ್ ಒಕ್ಕೊಂಡ್ ಹೋರಿ, ಯಾರು ಇರುದಿಲ್ಲ. ಇವ್ರ ಬಾಯಿಗೆ ಹಚ್ಚಬೇಡ್ರಿ ಸುಮ್ಮ. ಏ ಬರೇ ಎಲ್ಲಿ ಹೋದ್ರೂ ಜಗಳನ ತಕೋತಾರ ಇವ್ರ.
ಯಾಕ ಹುಚ್ಚನಾಟೆ, ಹೆಂಗೈತಿ ನಿನ್ನ ಮೈಯಾಗ? ಹೆಂಗ ಕಾಣತ್ತೇವ ನಿನ್ನ ಕಣ್ಣಿಗೆ? ಆ ಜಗಳ ಗಂಡ್ರತ್ ಮಾಡಿ ಏನ? ನಿನ್ನಂಗ್ ಜಗಳ ತಕ್ಕೋತೇವತ್ತ ಮಾಡಿ ನೋಡ. ಮತ್ತೆ ಚಂದಾಗ ಮಾತಾಡಿದಿ, ಚಲೋ ಐತಿ. ಮತ್ತೆ ನಿನ್ನ ಕತಿನ ಬೇರೆ ಆಕೈತಿ. ನಿನಗೇನಾರ ಅಂದೇವನ? ನಿನ್ನ ಪಾಡಿ ನೀ ಎಮ್ಮಿ ತೊಳ್ಕೊಳತಿ, ಎಮ್ಮಿ ತೊಳ್ಕೊಂಡು ಹೋಗ. ಆ ನಿಂದೇನ ಹೆಣ್ಮಕ್ಳದ್ರೊಳಗ?
ನಾ ಏನ್ ನಿಮಗೆ ಏನ್ ಅಂದಿಲ್ಲ, ನಾ ಸವಿತಾ ಕರಿ ಹೇಳಕತ್ತೀನಿ. ನೀವ್ ಯಾಕ ನಿಮಗೆ ಅಂದಾರತ್ ನೀವು ಬಾಯಿ ಮಾಡಾಕತ್ತೀರಿ? ಹಾ, ನೀವು ನಿಮ್ ಪಾಡಿಗೆ ಅರ್ಬಿ ಹೊಕ್ಕೊಳಕತ್ತೀರಿ, ಅರ್ಬಿ ಹೊಕ್ಕೊಂಡ್ ಹೋರಿ. ನನ್ನ ಬಾಯಿಗೆ ಎದಕ್ ಹತ್ತಾಕತ್ತೀರಿ?
ಅಲ್ಲ ಶಾರದಕ್ಕ, ಶಿವಣ್ಣ ನನಗೆ ಹೇಳಕತ್ತಾನ, ಸಂಜೆ ಮಾಡಿ ಕುಲ್ಲ ಇರ್ತೈತಿ, ಬಂದ್ ಒಕ್ಕೊಂಡು ಹೊರತೇಳಿ. ನೀವ್ಯಾಕ ನಿಮ್ಮ ಹಾಕೊಂಡ್ ಕಿಸಿಂದ್ರ ಜಗಳ ಮಾಡ್ಕೊಳಕತ್ತೀರಿ? ಯಾಕೆ ನಿಮಗೆ ಹೆಂಗ ಜಗಳ ತಕೋಬೇಕನ್ನೋದಾಗೈತೆ ಹೆಂಗ್ ಮತ್ ನಿಮಗ? ಏ ಮಂಗ್ಯಾನಂತಕಿನ, ಸುಮ್ಮ ಬಾಯಿ ಮುಚ್ಕೊಂಡ ನಿಂದರೆ. ಹಾ, ಶಿವಣ್ಣ ಹೇಳಿದ್ಲತ್ತ, ಈಕಿ ಕೇಳಿದ್ಲತ್ತ. ಯಾಕ ಹೆಂಗೈತಿ ಮೈಯಾಗ? ಯಾಶಿ ಯಾಶಿ ಮಾತಾಡಿದ್ರ ಗೊತ್ತಾಗೋದಿಲ್ಲತ್ತ ಮಾಡಿರಿ ನನಗ? ಸುಮ್ಮ ನಿಂದರೆ, ಹಲ್ಲ ಉದುರಿಸ್ತೇನೆ ಮತ್ತೆ ಬಾಯಾಗಿನು. ಏ ಹೋಲ್ ಬಿಡ ಶಾರದಕ್ಕ, ಇವ್ಕುರ್ದೇನು ಬಾಯಿಗೆ ಹತ್ತತಿ? ಹೋಲ್ ಬಿಡ, ನಾವ್ ಅರ್ಬಿನೇ ಆಗಕ್ ಬಂದಾವು. ಹೋಲ್ ಬಿಡು. ಮತ್ ನಾವ ಇವ್ಕುರ್ ಜೋಡ ಎಲ್ಲಿ ಜಗಳ ತಕ್ಕೋತ್ ಕುಂದ್ರುಮ? ಅಲ್ಲ, ಈ ಹುಚ್ಚಡ್ಸೋಗ ಮುಂಜಾನೆ ಎಲ್ಲಿ ಜಗಳ ಸಿಕ್ಕಿಲ್ಲ ಕಾಣ್ತೈತಿ, ಅದಕ್ಕೆ ಇಲ್ಲಿ ಜಗಳ ತಗಕ್ ಬಂದಾಳ. ಮತ್ತೆ ನನಗ ಯಾಕಡಾರ ಮಾತಾಡ್ತಾಳ ನೋಡ. ಎಟ್ಟಿರ್ಬೇಕಿನ್ ತಿಂಡಿ? ನಂದೇನ್ ಹಲ್ಲು ಉದುರಿಸ್ತಿದಿ? ಹಾ, ನೀ ಹಲ್ಲು ಉದುರ್ಸಾಗೇನ ನಾ ಏನ ಕಡ್ಲಿ ಪುರಿ ತಿನ್ಕೋತ ಕೂತಿರ್ತೇನೆ? ಹಾ, ನಿನ್ನ ಹಲ್ಲು ಉಳಿಸನೇನು ಇರುದ? ನಿನ್ನ ನಾಲ್ಕು ಹಲ್ಲದಾವು, ಅವು ನಾಲ್ಕು ಕಿತ್ತಿ ಕೊಟ್ಟೆ ಅಂದ್ರೆ ರೊಟ್ಟಿನೂ ತಿನ್ನಾಕ ಬರಬಾರ್ದು ನಿನಗ. ಹಾ, ಬಂದಾಳಿಲಿ ಮುಂಜಾನೆ ಎಲ್ಲಿ ಜಗಳ ಸಿಕ್ಕಿಲಿಕ್ಕಿಗೆ ನನ್ ಜೋಡ ಜಗಳ ತೆಗ್ಯಾಕ ಬಂದಾಳ. ಏನಂದಿ ನಿಮಗ? ಹಾ, ನಾವ್ ನಾವ್ ಮಾತಾಡಕತ್ರ ನಡಬರ್ಕ ತಮ್ಮೆ ಹಾಕೊಂಡು ತಾವ್ ಜಗಳ ತಕೊಳಕತ್ತಾರ, ಮತ್ತೆ ನಮಗ ಮಾತಾಡ್ತಾರ. ನೋಡಿದ್ರಲ್ಲ, ಈ ಕತೆ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡಕತ್ತಿದ್ರೆ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಿಮಗೆ ನಗ್ಸುವಂಥ ವಿಡಿಯೋ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೀವಿ ನೋಡ್ರಿ. ಸಪೋರ್ಟ್ ಮಾಡೋದು ಮರಿಬೇಡ್ರಿ.